ಜನಪ್ರಿಯ ನಾಯಕರು, ಮಾಜಿ ಸಚಿವರು, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಮುನಿರತ್ನಂರವರ ಜನ್ಮದಿನದ ಅಂಗವಾಗಿ ಜೆಪಿ ಪಾರ್ಕ್ನಲ್ಲಿ ಬೆಂಗಳೂರು ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಜೆಪಿ ವಾರ್ಡ್ ಹದಿನೇಳರ ಮುಖಂಡರಾದ ಶ್ರೀಮತಿ ಸುನಂದಾ ಬೋರೇಗೌಡರವರ ನೇತೃತ್ವದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಗೋವಿಂದರಾಜ್ ರವರು, ಎಚ್ಎಂಟಿ ವಾರ್ಡ್ ಅಧ್ಯಕ್ಷರಾದ ನವೀನ್ ರಾಜರೆಡ್ಡಿ, ಹೇಮಂತ್ ಕುಮಾರ್ ರವರು ಸೇರಿದಂತೆ ಅನೇಕ ಗಣ್ಯರು, ಮುಖಂಡರು ಸೇರಿ ಜೆಪಿ ಪಾರ್ಕ್ನಲ್ಲಿ ಅವಶ್ಯಕತೆ ಇರುವ ಗಿಡಗಳನ್ನು ಹಾಗೂ ಹಣ್ಣಿನ ಮರಗಳ ಸಸಿಗಳನ್ನು ನೆಡುವ ಮುಖಾಂತರ ಪರಿಸರ ಕಾಳಜಿಯನ್ನು ಮಾಡಿದ್ದಾರೆ ಹಾಗೂ ತಂಡದಿಂದ ಶಾಸಕರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ರಾಜರಾಜೇಶ್ವರಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು, ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾದ ಮುನಿರತ್ನರವರಿಗೆ ಎಲ್ಲ ಪ್ರಮುಖರು, ಮುಖಂಡರು ಹಾಗೂ ಕಾರ್ಯಕರ್ತರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಜೆ ಪಿ ಪಾರ್ಕ್ನ ಸ್ಥಳೀಯ ಮುಖಂಡರಾದ ಸುನಂದಮ್ಮ ಅವರು ಹಾಗೂ ಗೊರಗುಂಟೆಪಾಳ್ಯದ ನವೀನ್ ರವರು, ಶೇಖರ್ ಅವರು, ಲಕ್ಷ್ಮಿ ಅವರು, ರವಿ, ಹೀಗೆ ತುಂಬಾ ಎಲ್ಲ ಆ, ಹೇಮಂತ್, ರಾಜಾರೆಡ್ಡಿ, ಹೀಗೆ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ನಾವು ಏನು ಜೆ ಪಿ ಪಾರ್ಕ್, ನಮ್ಮ ಯಶವಂತಪುರ ಪಕ್ಕದಲ್ಲಿರ್ತಕ್ಕಂಥ ಜೆ ಪಿ ಪಾರ್ಕ್ ವಾರ್ಡ್ನ ಈ ಒಂದು ಇಡೀ ಬೆಂಗಳೂರಿನಲ್ಲಿ ಅತ್ಯಂತ ದೊಡ್ಡ ಪಾರ್ಕ್ ಅಂದ್ರೆ ಇದೇ ಇರೋದು. ಲಾಲ್ಬಾಗ್ ಮತ್ತು ಆ, ಕಬ್ಬನ್ ಪಾರ್ಕ್ಗಳು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಬರುತ್ತೆ. ಬಿ ಬಿ ಎಂ ಪಿ ಅಂಡರಲ್ಲಿ ಅತ್ಯಂತ ದೊಡ್ಡ ಪಾರ್ಕ್ ಅಂದ್ರೆ ಜೆ ಪಿ ಪಾರ್ಕ್. ಆ ಪಾರ್ಕ್ ನಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಗಿಡಗಳ ಜೊತೆಗೆ ಇನ್ನೊಂದಷ್ಟು ಹಣ್ಣಿನ ಗಿಡಗಳನ್ನು ನೆಟ್ಟು ಇಲ್ಲಿ ಪಕ್ಷಿಗಳು, ಪ್ರಾಣಿಗಳಿಗೆ ಒಂದಷ್ಟು ಅನುಕೂಲ ಆಗ್ಲಿ, ಅವೆಲ್ಲ ಬಂದು ಇಲ್ಲಿ ಆಹಾರ ಸಿಗುವಂತಾಗ್ಲಿ ಅಂತೇಳಿ ಇಲ್ಲಿನ ಪ್ರಮುಖ ಮುಖಂಡರೆಲ್ಲ ಸೇರಿ ನಿಶ್ಚಯ ಮಾಡಿ ಇವತ್ತು ಅವರ ಹೆಸರಲ್ಲಿ ಒಂದಷ್ಟು ಗಿಡಗಳ ನೆಡೋ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಿದ್ದೀವಿ. ನಮ್ಗೆಲ್ರಿಗೂ ಒಂದು ಸಂತೋಷದ ವಿಷಯ. ಆ, ಸತತವಾಗಿ ನಾಲ್ಕು ಬಾರಿ ಸೋಲಿಲ್ಲದ ಸರ್ದಾರ ಅಂತೇಳಿ ಇಡೀ ಕ್ಷೇತ್ರದ ಜನ ಅವ್ರನ್ನ ಆರಿಸಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಹತ್ರ ಕೊಂಡೊಯ್ತಿದ್ದಾರೆ ನಮ್ಮ ಶಾಸಕರು. ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಅಭಿವೃದ್ಧಿಯನ್ನು ಕಾಣ್ತಿರುವ ಯಾವ್ದಾದ್ರು ಕ್ಷೇತ್ರ ಅಂದ್ರೆ ಅದು ನಮ್ಮ ರಾಜರಾಜೇಶ್ವರ ವಿಧಾನಸಭಾ ಕ್ಷೇತ್ರ. ಕಳೆದ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂದಷ್ಟು ಕೆಲಸಗಳ ಕುಂಠಿತ ಆಗಿದೆ. ಇಲ್ಲಿ ಈ ಒಂದು ಪಾರ್ಕ್ ನಲ್ಲೇ ಒಂದು ಪಾರ್ಕ್ ರೈಲ್ವೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ ಮಕ್ಕಳಿಗೋಸ್ಕರ. ಲಾಲ್ಬಾಗ್ ಬಿಟ್ರೆ ನೆಕ್ಸ್ಟ್ ಜೆ ಪಿ ಪಾರ್ಕ್ನಲ್ಲಿ ಅಂತ ಒಂದು ಉನ್ನತವಾದ ಕೆಲಸಗಳನ್ನ ಕೈಗೆತ್ಕೊಂಡಿದ್ದಾರೆ. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚು ಕೆಲಸವನ್ನು ಮಾಡುವ ಶಕ್ತಿಯನ್ನು ಕೊಟ್ಟು ಅವರ ಕೆಲಸ ಇಡೀ ನಮ್ಮ ಕ್ಷೇತ್ರಕ್ಕೆ ಇನ್ನಷ್ಟು ಹೆಚ್ಚಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಜೆ ಪಿ ಪಾರ್ಕಲ್ಲಿ ನಮ್ಮ ಶಾಸಕರು ಸುಮಾರು ಗಿಡಗಳನ್ನ ನೆಟ್ಟಿದ್ದಾರೆ. ಆದ್ರೆ ಇಲ್ಲಿ ಎಲ್ಲಿಂದ ಎಲ್ಲಿ ಗಿಡಗಳನ್ನ ಯಾಕೆ ಹಾಕ್ತಾ ಇಲ್ಲ ಅನ್ನೋ ಕಾರಣ ಅಂದ್ರೆ, ಈ ನಕ್ಷತ್ರವನದಲ್ಲಿ ಎಲ್ಲ ಬೆಳಗಾಗಿ ಬಂದು ಪಾಪ ನಕ್ಷತ್ರವನ ಸುತ್ತುತ್ತಾರೆ, ಮತ್ತೆ ಬರಿಗಾಲಲ್ಲಿ ವಾಕಿಂಗ್ ಮಾಡ್ತಾರೆ. ಆಗ ಕೆಲವರು ಮೊನ್ನೆ ಬೇಡಿಕೆ ಇಟ್ಟರು, ನಮ್ಗೆ ಇಲ್ಲಿ ಬನ್ನಿ ಮರ ಬೇಕು, ಮತ್ತೆ ಬಿಲ್ಪತ್ರೆ ಗಿಡ ಬೇಕು, ಮತ್ತೆ ಒಂದ್ ನಾಲ್ಕೈದು ಗಿಡಗಳು ಬೇಕು ಅಂತ ಇಲ್ಲಿ ಬೇಡಿಕೆ ಇಟ್ಟರು. ಮತ್ತೆ ಹತ್ತಿ ಮರ ಇದೆಲ್ಲ ಇಲ್ಲಿ ಇಲ್ಲ ಅಂತ ಬೇಡಿಕೆ ಇಟ್ಟಾಗ ಇದನ್ನ ನಮ್ಮ ಶಾಸಕರ ಹುಟ್ಟುಹಬ್ಬ ದಿವಸ ನೆಟ್ರೆ ಅವ್ರದ್ದು ಜ್ಞಾಪಕಾರ್ಥವಾಗಿರುತ್ತೆ ಅಂತ ಈ ದಿನ ಇದನ್ನ ನೆಡ್ತಾ ಇದ್ದೀವಿ. ಅವ್ರಿಗೆ ನಮ್ಮ ಶಾಸಕರು ಒಳ್ಳೆಯ ಅಭಿವೃದ್ಧಿ ಹರಿಕಾರರು. ಜೆ ಪಿ ಪಾರ್ಕು ನಮ್ಮ ಶಾಸಕರು ಬಂದಮೇಲೆ ಉನ್ನತ ಮಟ್ಟವಾಗಿ ಕೆಲಸ ಕಾರ್ಯಗಳು ನಡೀತಾ ಇತ್ತು. ಈಗೊಂದು ಈ ಸರ್ಕಾರ ಬಂದ್ರಿಂದ ಈ ಕೆಲಸ ಕಾರ್ಯಗಳು ಕುಂಠಿತ ಆಗಿದೆ. ಈ ಮತ್ತೆ ಈ ಕೆಲಸ ಕಾರ್ಯಗಳು ಅಭಿವೃದ್ಧಿ ಮತ್ತೆ ಚಾಲನೆ ಆಗುತ್ತೆ ಅನ್ನೋ ಒಂದು ಭರವಸೆ ನಮ್ಮಲ್ಲಿದೆ. ಈ ಚಾಲನೆಯಲ್ಲಿ ಇರಬೇಕು ಅಂತ ನಾವೆಲ್ಲ ಆಸೆ ಪಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಬಿಜೆಪಿ ಮುಖಂಡರು, ಕಾರ್ಯಕರ್ತರುಗಳ ಸಮ್ಮುಖ ಎಲ್ಲರ ಆಶೀರ್ವಾದ ನಮ್ಮ ಶಾಸಕರ ಈ ದಿನ ಹುಟ್ಟುಹಬ್ಬವನ್ನು ಅವರು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಭಗವಂತ ಆಯುಸ್ ಆರೋಗ್ಯ ಬಗ್ಗೆ ಕೊಟ್ಟರೆ ನಮ್ಮೆಲ್ಲರ ನಮ್ಮ ಆಯಸ್ಸು ನಮ್ಮ ಶಾಸಕರು ಕೊಡ್ಲಿ ಅಂತ ಕೇಳ್ಕೊತೀವಿ. ಬಡವ್ರಿಗೆ, ದಲಿತರಿಗೆ ಎಲ್ರಿಗೂ ಅವರು ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಕಷ್ಟದಲ್ಲಿರುವಂಥ ಜೀವಿಗಳಿಗೆ, ಕಷ್ಟ ಜೀವಿಗಳಿಗೆ ಸಹಾಯ ಮಾಡ್ತಾ ಇರುವಂಥ ಶಾಸಕರು ನೂರು ವರ್ಷ ಬದುಕಲಿ ಅನ್ನೋದು ನಮ್ಮೆಲ್ಲರ ಆಶಯ. ಭಗವಂತ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಆಶಿಸ್ತೀವಿ. ಈ ದಿನ ಅವ್ರ ಗಿಡಗಳನ್ನ ನೆಟ್ಟು ಅವ್ರ ಹೆಸರಲ್ಲಿ ಗಿಡಗಳನ್ನ ನೆಡೀಲಿ ಮತ್ತು ಹಣ್ಣಿನ ಗಿಡಗಳನ್ನ ನಮ್ಮ ಅಧ್ಯಕ್ಷರು ಹೇಳಿದ್ರು, ಹಣ್ಣಿನ ಗಿಡಗಳನ್ನ ನೆಡೋಣ ಅಂತ. ಇಲ್ಲಿ ಪಕ್ಷಿಗಳು ಮತ್ತೆ ನವಿಲುಗಳು ತುಂಬಾ ಬರ್ತಾ ಇದಾವೆ. ಅದಕ್ಕೆ ಪಹ ಪಾಪ ಆಹಾರ ಏನ್ ಸಿಗ್ತಾ ಇದೆ ಅಂತ ಗೊತ್ತಿಲ್ಲ. ಈ ಹಣ್ಣು ಗಿಡಗಳು ನೆಡದೆ ಅದನ್ನಾದ್ರೂ ಅವು ಕಿತ್ಕೊಂಡು ತಿನ್ಬೋದು ಅನ್ನೋ ಒಂದು ಉದ್ದೇಶದಿಂದ ಹಣ್ಣು ಗಿಡಗಳನ್ನ ನೆಡಬೇಕು ಅನ್ನೋದು ನಮ್ಮ ಶಾಸಕರ ಜ್ಞಾಪಕಾರ್ಥವಾಗಿ ಇರ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನೆಡ್ತಾ ಇದೀವಿ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀವಿ.
ಆರ್ ಆರ್ ನಗರ ಶಾಸಕರಾದ ಮುನಿರತ್ನ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇದು ಇದಕ್ಕೊಂದು ತೋಡಪ್ಪ ಎಲ್ಲ ನೆಲ್ಲೋಣ ನೋಡುವ. ಇದು ಇಲ್ಲಿ ಎಲ್ಲಾದ್ರೂ ಹಾಕೋಣ ಬೇಕಾರೆ,
ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಎಲ್ಲ ಒಗ್ಗೂಡಿ ಇವತ್ತು ಈ ಜೆ ಪಿ ಪಾರ್ಕಲ್ಲಿ ಗಿಡ ನೆಡೋ
ಇಲ್ಲ ಕಣ,
ಆ ಕಡೆ ಎಲ್ಲಾದ್ರೂ ಹಾಕೋಣ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಶಾಸಕರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಸಸಿಯೊಂದು ನೆಡೆಸಿ ಬನ್ನಿ ಮರ ನೆಡೆದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು ಕ್ಷೇತ್ರದ ಅಧ್ಯಕ್ಷರಾದ ಗೋವಿಂದರಾಜ್ ಅವರು ಹಾಗೂ ಸುನಂದಮ್ಮ ಅವರು, ಇನ್ನು ಎಲ್ಲ ಕಾರ್ಯ ವಾರ್ಡ್ಗಳನ್ನ ಪ್ರಮುಖರು ಬಂದಿದ್ದಾರೆ. ಸೊ ನಾನು ಹೇಳೋದು, ಇವತ್ತು ಸಾಹೇಬ್ರವರ ಬರ್ಡೇ ದಿವಸ ಅವರು ದೇವರು ಅವ್ರಿಗೆ ಆರೋಗ್ಯ ಆಯುಷು ಎಲ್ಲ ಕೊಡಲಿ. ಯಾಕಂದ್ರೆ ಹೆಚ್ಚಿನ ರೀತಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಡೆ ಅವರು ಗಮನ ಹರಿಸೋದ್ರಿಂದ ಅವರಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲದಂಥ ಒಂದು ವ್ಯಕ್ತಿ. ಹಾಗಾಗಿ ನಾವು ಇಡೀ ಕ್ಷೇತ್ರದಲ್ಲಿ ಜಾತಿ ಆಗಲಿ ಇನ್ನೊಂದಾಗಲಿ ಇಲ್ದಿರೋಂಥ ಏಕೈಕ ವ್ಯಕ್ತಿಯವರು. ಬರೀ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿ ಅಧಿಕಾರ ಅಂತಾನೆ ಒಂದು ಟೈಟಲ್ ಕೂಡ ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಅವ್ರಿಗೆ ಜನಗಳಿಗೆ ಕೊಟ್ಟಿರೋದ್ರಿಂದ ಅಂತ ಒಬ್ಬ ವ್ಯಕ್ತಿ ಸಿಕ್ಕಿರೋದು ನಮ್ಮ ಆರ್ ಆರ್ ನಗರಕ್ಕೆ ಪುಣ್ಯ ಅಂತ ಹೇಳ್ತೀನಿ.
ಅಲ್ಲೇ ಅಲ್ಲೇ ಇರ್ಲಿ, ಎತ್ಕೊ ಹೇಮಂತ ಗಿಡ ಮಾತಾಡ್ತೀನಿ. ಬನ್ನಿದು
ಸೊ ಅವ್ರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರ ದೇವರ ಆರೋಗ್ಯ ಆಯುಷ್ ಕೊಡಲಿ ಅಂತ ನಾನು.
ನೀರ್ ಹಾಕ್ಬೇಕು ದಿನ.
ನಮ್ಮ ರಾಜರಾಜೇಶ್ವರಿ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ಅವರಿಗೆ ಅವರ ಜನ್ಮದಿನ, ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮೆಲ್ಲ ರಾಜರಾಜೇಶ್ವರಿ ಕ್ಷೇತ್ರ ಜನದ ಅಭಿವೃದ್ಧಿ ಕಡೆಗೆ ಅವರು ಆ, ಯಾವತ್ತೂ ಅಷ್ಟೇ ಮುಂದಿರ್ತಾರೆ. ಈ ನಾವು ಇವತ್ತು ಜೆ ಪಿ ಪಾರ್ಕ್ ವಾರ್ಡಲ್ಲಿ ಅವರ ಹುಟ್ಟುಹಬ್ಬಕ್ಕೆ ಆ, ಗಿಡವನ್ನು ನೆಡಲಿಕ್ಕೆ ಬಂದಿದ್ದೀವಿ. ಆ, ಈ ಬಹುಶಃ ಈ ಜೆ ಪಿ ಪಾರ್ಕ್ ಶುರುವಾದಾಗ ಅವರು ಗುತ್ತಿಗೆದಾರರು, ಇಲ್ಲಿರುವ ಪ್ರತಿಯೊಂದು ಮರನೂ ಅವರೇ ನೆಟ್ಟಿರೋದು. ಅದು ನಮಗೆ ಇವತ್ತು ಅವರಂಥ ಒಬ್ಬ ಗುತ್ತಿಗೆದಾರ ಇಲ್ಲ ಅಂದಿದ್ರೆ ಇವತ್ತು ಇಷ್ಟೊಂದು ಚೆನ್ನಾಗಿರೋ ಜೆ ಪಿ ಪಾರ್ಕ್ ನಾವು ನೋಡೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅವ್ರು ಯಾವತ್ತೂ ಅಷ್ಟೇ ಅವ್ರ ಆಲೋಚನೆ ಅವ್ರ ಆಲೋಚನೆ ಯಾವತ್ತೂ ಅಷ್ಟೇ ಅಭಿವೃದ್ಧಿ ಕಡೆನೇ ಇರುತ್ತೆ ಮತ್ತು ಆ, ಶಾಶ್ವತವಾಗಿ ಉಳಿಯುವಂಥ ಅಭಿವೃದ್ಧಿ ಅಂತ ಮಾ- ಮಾಡುವಂಥ ಒಬ್ಬ ಯಾರಾದರೂ ಒಬ್ಬ ಶಾಸಕರಿದ್ದಾರೆ ಅಂದರೆ ಅದು ನಮ್ಮ ಜನಪ್ರಿಯ ಶಾಸಕರು ನಮ್ಮ ಮುನಿರತ್ನಮ್ಮಣ್ಣವರು. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು.